I am very blessed. ಈ ಆಕ್ಟಿಂಗ್ ಅನ್ನೋದು ನನ್ ನಿಜವಾಗ್ಲೂ ನನ್ಗೆ ಕೈ ಹಿಡಿದಿದೆ ಯಾವಾಗ್ಲೂನು. ನನ್ನನ್ನ ಮನೇಲಿ ಇರಕ್ ಬಿಟ್ಟಿಲ್ಲ ಈ ನಟನೆ ಅನ್ನೋದು ಅಂತ. ಸೊ ಖುಷಿ ಆಗುತ್ತೆ, ಆಕ್ಚುಲಿ ಖುಷಿ ಆಗುತ್ತೆ. ಡೆಫಿನೆಟ್ಲಿ ಉದಯ ಹೆಂಗೆ ಗೊತ್ತಾ, ಉದಯ ಟಿವಿ ಒಂಥರ ಮನೆ.
ಅಕ್ಕ ನಮಸ್ತೆ,
ಹಲೋ, ನಮಸ್ಕಾರ. ಇಷ್ಟು ವರ್ಷ ಆದ್ಮೇಲೆ ಮತ್ತೆ ಸಿಕ್ಕಿದೀವಿ, ಖುಷಿ ಆಗ್ತಿದೆ.
ತುಂಬಾ ಖುಷಿ ಆಗ್ತಿದೆ.
ಹ್ಮ್
ಎಲ್ಲಾ ಚಾನಲ್ಸ್ ಅಲ್ಲೂ ವರ್ಕ್ ಮಾಡಿದ್ದೀರಾ, ಪ್ರತಿ ಒಂದೊಂದು ಚಾನಲ್ ಅಲ್ಲೂ ಪ್ರತಿ ಒಂದೊಂದು ರೋಲ್ ಅಲ್ಲೂ ನಿಮ್ಮ ಎಕ್ಸ್ಪೀರಿಯನ್ಸ್ ತುಂಬಾನೇ ಇದೆ.
ಹೌದು, ಏನೋ ನೀ ಹೇಳ್ಬೇಕು, ನೋಡಿದವ್ರು ಹೇಳ್ಬೇಕು ಏನ್ ಎಕ್ಸ್ಪೀರಿಯನ್ಸ್ ಅಂತ. ಬಟ್ ಆ ಖುಷಿ ಆಗತ್ತೆ ಇಷ್ಟು ವರ್ಷ ಆಕ್ಟ್ ಮಾಡ್ಕೊಂಡ್ ಬಂದಿರೋದು. ಎಲ್ಲಾ ಚಾನೆಲ್ಸ್ ಅಲ್ಲೂ ಮಾಡಿದೀನಿ. ಸೊ ಅದೊಂಥರ ಪ್ರೌಡ್ ಫೀಲಿಂಗ್ ಇದೆ.
ಉದಯ ಸೀರಿಯಲ್ ಅಲ್ಲಿ, ಉದಯ ಚಾನಲ್ ಅಲ್ಲಿ ಆಕ್ಟ್ ಮಾಡ್ಬೇಕು ಅಂತ ತುಂಬಾ ವರ್ಷ ಆಗಿತ್ತು. ತುಂಬಾ ವರ್ಷ ಆದ್ಮೇಲೆ ಮತ್ತೆ ಬಂದಿದ್ದೀರಾ ಉದಯ ಚಾನಲ್ಗೆ.
ಕರೆಕ್ಟ್. ಆ ಉದಯ ಟಿವಿನಲ್ಲಿ ಅವಾಗೆಲ್ಲ ತುಂಬಾ ಸೀರಿಯಲ್ಸ್ ಮಾಡಿದೀನಿ, ಬಟ್ ಯಾರಿಗೂ ಗೊತ್ತಿರ್ಲಿಲ್ಲ. Because ಅವಾಗ ನಿಮ್ಗೆ ಗೊತ್ತು, ಸೋಷಿಯಲ್ ಮೀಡಿಯಾ ಎಲ್ಲ ಇಷ್ಟೊಂದು ಇರ್ಲೇ ಇಲ್ಲ. ಇದ್ದಿದ್ರೆ ನಾವೆಲ್ಲ ಇನ್ನೂ ತುಂಬಾ ದೊಡ್ಡ ಹೆಸರು ಬಂದಿರೋದು. Because ಇವಾಗೆಲ್ಲ ಸೋಷಿಯಲ್ ಮೀಡಿಯಾನೇ ಆ ನಮ್ಮನ್ನೆಲ್ಲ ಪ್ರಮೋಟ್ ಮಾಡ್ತಿರೋದು. ಸೊ ಹಾಗಾಗಿ ಆಲ್ಮೋಸ್ಟ್ ಒಂದ್ ಎಂಟರಿಂದ ಎಂಟು ವರ್ಷ ಮೇಲೆ ಆಗಿದೆ ಅನ್ಸುತ್ತೆ ನಾನ್ ಸೀರಿಯಲ್ ಮಾಡಿ. ಮುಂಗಾರು ಮಳೆ, ಅಳಿಗುಳಿ ಮನೆ, ತುಂಬಾ ಸೀರಿಯಲ್ಸ್ ಮಾಡಿದೀನಿ. ನನಗೆ ಹೆಸರುಗಳು ಮರ್ತೋಗಿದೆ. ಅಂಡ್ ಯಾಕೆ ನಾನ್ ಮತ್ತೆ ಕಮ್ ಬ್ಯಾಕ್ ಉದಯಗೆ ಮಾಡ್ತಿದೀನಿ ಅಂದ್ರೆ, ಆಕ್ಚುಲಿ ಎಲ್ಲಾನು ಚೇಂಜ್ ಆಗಿದೆ ಇವಾಗ, ಮುಂಚೆ ತರ ಎಲ್ಲ. ಅಂಡ್ ನಾನು ಫಸ್ಟ್ ಆಫ್ ಆಲ್ ನಾನು ಒಪ್ಕೊಂಡಿದ್ದು ಕಾರಣ ಅಂದ್ರೆ ಚೈತನ್ಯ ಸರ್ ಪ್ರೊಡಕ್ಷನ್ ಅಂತ. Because ಚೈತನ್ಯ ಸರ್ದು ತುಂಬಾ ದೊಡ್ಡ ಹೆಸರಿದೆ. ಆ ತುಂಬಾ ಸಿನಿಮಾಗಳನ್ನ, ಹಿಟ್ ಸಿನಿಮಾಸ್ ನ ಅವರು ಡೈರೆಕ್ಟ್ ಮಾಡಿದ್ದಾರೆ. ಅವ್ರ ಪ್ರೊಡಕ್ಷನ್ ಅಲ್ಲಿ ಕೆಲಸ ಮಾಡ್ಬೇಕು ಅಂದ್ರೆ ಡೆಫಿನೆಟ್ಲಿ ನಾವೆಲ್ಲ ಬ್ಲೆಸ್ಡ್ ಅಂತ. ಸೊ ಹಂಗಾಗಿ ನನ್ ಕ್ಯಾರೆಕ್ಟರ್ ಕೂಡ ನನ್ ಕೇಳಿಲ್ಲ, ಏನ್ ಕ್ಯಾರೆಕ್ಟರು ಏನು ಅಂತ. ಅವ್ರ ಪ್ರೊಡಕ್ಷನ್ ಅಲ್ಲಿ ಈ ತರ ಆಕ್ಟ್ ಮಾಡ್ತೀರಾ ಅಂದ್ರು ಒಪ್ಕೊಂಡ್ಬಿಟ್ಟೆ, ಒಂದೇ ಸಲ ಒಪ್ಕೊಂಡ್ಬಿಟ್ಟೆ.
ಈ ಸೀರಿಯಲ್ ಅಲ್ಲೂ ವಿಲನ್, ಎಲ್ಲಾ ಸೀರಿಯಲ್ ಅಲ್ಲೂ ವಿಲನ್ ರೋಲ್ ಬಿಟ್ಟು ಯಾಕೆ ಬೇರೆ ರೋಲ್ ಮಾಡ್ತಿಲ್ಲ?
ಆ ಗೊತ್ತಿಲ್ಲ, ಎಲ್ರು ನನಗೆ ಆಕ್ಚುಲಿ ನೋಡ್ದವ್ರು ಏನಂತಾರೆ ಗೊತ್ತಾ, ನೀವು ತುಂಬಾ ಸಾಫ್ಟ್ ಅನ್ಸ್ತೀರಾ, ನಿಮ್ ವಿಲನ್ ರೋಲೇ ಸೂಟ್ ಆಗಲ್ಲ ಅಂತ. ಬಟ್ ನಾನು ಯಾವಾಗ ಆಕ್ಟ್ ಮಾಡ್ತೀನಿ, ಆಕ್ಟ್ ಮಾಡಿರೋದ್ ನೋಡಿರೋರು ಹೇಳ್ತಾರೆ ನೀವು ವಿಲನ್ ಸಖತ್ತಾಗಿ ಮಾಡಿದಿರ. Because ನೋಡಿದ ತಕ್ಷಣ ಫುಲ್ ವ್ಯಾಂಪ್ ಆಗಿರೋದಲ್ಲ ವಿಲನ್. ನಾವ್ ಹೆಂಗ್ ಪರ್ಫಾರ್ಮ್ ಮಾಡ್ತೀವಿ, ನಾವ್ ನಮ್ ನಮ್ ಫೇಸ್ ತುಂಬಾ ಪಾಪದವ್ರ ತರ ಇದ್ರು ವಿಲನ್ ಆಗಿ ನಾವು ಪರ್ಫಾರ್ಮ್ ಮಾಡ್ತೀವಲ್ಲ, ಅದು ತುಂಬಾನೇ ಇಂಪಾರ್ಟೆಂಟ್. ಸೊ ಈ ಒಂದು ಚಿಕ್ಕ ಯಜಮಾನಿಯಲ್ಲಿ ಯಾವ ತರ ಕ್ಯಾರೆಕ್ಟರ್ ಅಂತ ಡೆಫಿನೆಟ್ಲಿ ನಾವು ರಿವೀಲ್ ಮಾಡಕ್ ಆಗಲ್ಲ.
ಚಿಕ್ಕ ಯಜಮಾನಿ ಸೀರಿಯಲ್ ಯಾವತ್ತಿಂದ ಬರ್ಬೋದು?
ಆ ಚಿಕ್ಕ ಯಜಮಾನಿ ಇದು ಎಲ್ಲರೂ ಪ್ರೋಮೋ ನೋಡಿದೀರಾ. ಪ್ರೋಮೋ ನೋಡಿದ ತಕ್ಷಣ ಎಲ್ರು ಹೇಳಿದ್ರು ಸಕ್ಕತ್ತಾಗಿದೆ, ಸಿನಿಮಾ ತರ ಬಂದಿದೆ ಅಂತ. ಅಂಡ್ ಇದನ್ನ ಡೈರೆಕ್ಟ್ ಮಾಡಿದ್ದು Chaitanya sir. So at least ಪ್ರೋಮೋದಲ್ಲಾದ್ರೂ ಅವ್ರ ಜೊತೆ ಕೆಲಸ ಮಾಡೋ ಅವಕಾಶ ಸಿಕ್ತು. ಆ ತುಂಬಾ ಖುಷಿ ಆಯ್ತು. ಹ್ಮ್ ಸೊ ಹದ್ನಾರನೇ ತಾರೀಕು, ಈ ತಿಂಗಳು ಹದ್ನಾರನೇ ತಾರೀಕು ಒಂಬತ್ತುವರೆಗೆ ಟೆಲಿಕಾಸ್ಟ್ ಆಗುತ್ತೆ.
ರಾತ್ರಿ ಒಂಬತ್ತುವರೆಗೆ.
ಸೊ ಅದು ಫಸ್ಟ್ ಎಪಿಸೋಡ್ ಅಲ್ಲಿ ಮೋಸ್ಟ್ಲಿ ಕ್ಯಾರೆಕ್ಟರ್ಸ್ ಗೊತ್ತಾಗಲ್ಲ ಅನ್ಸುತ್ತೆ.
ಆಕ್ಚುಲಿ ಈ ಸೀರಿಯಲ್ ಅಲ್ಲಿ ಹೆಂಗೆ ಅಂದ್ರೆ, ಯೂಶಲಿ ಹೆಂಗೆ ಒಂದ್ ವಿಲನ್, ಒಂದ್ ಹೀರೋ ಹೀರೋಯಿನ್ ಅವರಷ್ಟೇ ಇಂಪಾರ್ಟೆಂಟ್ ಸೀರಿಯಲ್ ಅಲ್ಲಿ. ಆ ಪ್ಯಾಟರ್ನ್ ಹಂಗೆ ಬಂದಿದೆ. ಬಟ್ ಈ ಸೀರಿಯಲ್ ಅಲ್ಲಿ ಹಂಗಿಲ್ಲ. ಇದು ಒಂಥರ ಫ್ಯಾಮಿಲಿ ಸಬ್ಜೆಕ್ಟ್. ನಮ್ಮ ಮನೆಯಲ್ಲಿ ಎಷ್ಟು ಜನ ಇದೀವಿ ನಾವು, ನಮ್ಮ ಟ್ರ್ಯಾಕ್ ಅಲ್ಲಿ ಎಷ್ಟು ಜನ ಇದೀವಿ, ಎಲ್ಲರದು ಲೀಡ್ ಕ್ಯಾರೆಕ್ಟರ್ ತರಾನೇ ಇದೆ. ಎಲ್ರದ್ದು ಒಂದೊಂದು ಆ, ಸ್ಥಾನ ಇದೆ, ಅವ್ರು ಗಟ್ಟಿಯಾಗಿದೆ ಕ್ಯಾರೆಕ್ಟರ್ಸ್. ಹಂಗೆ ನಾನು ಮಲ್ಲಿಕಾ ಅಂತ ಒಂದ್ ಪಾತ್ರ ಮಾಡ್ತಿದೀನಿ. ಸೊ ಮಲ್ಲಿಕಾ ಅನ್ನೋ ಒಂದು ಪಾತ್ರನೂ ಅಷ್ಟೇನೆ ಆ, ತುಂಬಾನೇ ಚೆನ್ನಾಗಿದೆ, ಪರ್ಫಾರ್ಮ್ ಮಾಡೋದಕ್ಕೆ ಚೆನ್ನಾಗಿದೆ. ಸೊ ನನ್ ಖುಷಿ ಆಗಿದೆ.
ಕಣ್ ಬಿಡೋದು ಅಂದ್ರೆ ನಿಮ್ಮನ್ನ ನೋಡ್ಬೇಕು ಅಂತಾರೆ ಫ್ಯಾನ್ಸ್.
ಹೌದಾ? ಗೊತ್ತಿಲ್ಲ, ಬಟ್ ತುಂಬಾನೇ ಕೇಳಿದೀನಿ ತುಂಬಾನೇ. ನನ್ನ ಆಕ್ಚುಲಿ ಮಂಗಳಗೌರಿ ಮಾಡಿದ್ದು ಇನ್ನೂ ಜನ ನನ್ಗೆ ಆಮ್, ನಾನು ಪ್ರೆಗ್ನೆಂಟ್ ಅಂತ ಸೀರಿಯಲ್ ನ ನನ್ನ ಅರ್ಧಕ್ಕೆ ಡ್ರಾಪ್ ಮಾಡಿದ್ದು.
ಹೌದು,
ಸೊ ಅದಾದ್ಮೇಲೆ ಫೈವ್ ಇಯರ್ಸ್ ಆದ್ರೂನು ಜನ ಇ- ಇನ್ನೂ ಕೇಳ್ತಾರೆ, ಒಂದ್ಸಲ ಈ ಹಳ್ಳಿ ಕಡೆ ಎಲ್ಲ ಹೋಗ್ಬಿಟ್ಟು ಮೇಡಮ್ ಒಂದ್ಸಲ ಕಣ್ಬಿಡಿ, ಒಂದ್ಸಲ ಕಣ್ಬಿಡಿ ಅಂತಾರೆ. ಸೊ ಅಷ್ಟು ಇಷ್ಟ ಪಡ್ತಿದ್ರು ನನ್ ಕ್ಯಾರೆಕ್ಟರ್ಸ್ ನ. ಆ, ಖುಷಿ ಆಗತ್ತೆ ಇದನ್ನೆಲ್ಲ ಕಾಂಪ್ಲಿಮೆಂಟ್ಸ್ ತಗೊಳಕ್ ಖುಷಿ ಆಗತ್ತೆ.
ರೀಸೆಂಟ್ ಆಗಿ ಮೊನ್ನೆ ಕಲರ್ಸ್ ಕನ್ನಡದಲ್ಲಿ ಒಂದ್ ಸೀರಿಯಲ್ ಎಂಡ್ ಆಯ್ತು. ಆ ಸೀರಿಯಲ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆ, ನಾನ್ ತುಂಬಾ ಆಸೆ ಇಟ್ಕೊಂಡು, because ನಾನು ನಾಲ್ಕು ವರ್ಷ ಆದ್ಮೇಲೆ ಮತ್ತೆ ರೀ ಎಂಟ್ರಿ ಕೊಡ್ಬೇಕಾಗಿತ್ತು. ಸೊ ತುಂಬಾ ಆಸೆ ಕಟ್ಕೊಂಡಿದೆ ಮೇನಕ ಅನ್ನೋ ಒಂದು ಪಾತ್ರನ. ಅಂಡ್ ಹಂಗೆ ಕೂಡ ಅವರು ಆ ಆ ಪಾತ್ರನ ಒಂದ್ ತುಂಬಿದ್ರು, ಜೀವ ತುಂಬಿದ್ರು. Because ತುಂಬಾ ಡಿಫ್ರೆಂಟ್ ಆಗಿತ್ತು. ಈಗ ಯೂಶಲಿ ಹೆಂಗೆ ನೆಗೆಟಿವ್ ಅಂತ ಒಂದನೇ ಎಪಿಸೋಡ್ ಅಥವಾ ಎರಡನೇ ಎಪಿಸೋಡ್ ಅಲ್ಲಿ ರಿವೀಲ್ ಆಗ್ಬಿಡುತ್ತೆ. ಬಟ್ ಅದೆಷ್ಟು ಎಪಿಸೋಡ್ಸ್ ಆದ್ರೂ ಜನಗಳಿಗೆ ಗೊತ್ತೇ ಆಗ್ತಿರ್ಲಿಲ್ಲ ನಾನ್ ನೆಗೆಟಿವ್ ಅಂತ. ಇನ್ನೇನು ನಂದು ಟ್ರ್ಯಾಕ್ ಸ್ಟಾರ್ಟ್ ಆಯ್ತು, ಅಷ್ಟ್ರಲ್ಲಿ ಕಾರಣಾಂತರಗಳಿಂದ ಅದು ವೈಂಡ್ ಅಪ್ ಆಯ್ತು. ಸೊ ತುಂಬಾನೇ ಬೇಜಾರಾಯ್ತು. ನಾನ್ ನಾನ್ ತುಂಬಾನೇ ಆಸೆ ಪಟ್ಟಿದ್ದೆ. ಆ, ನನ್ ನೆಕ್ಸ್ಟ್ ಕತೆ ಹೇಳಿದ್ರು ನನಗೆ ಆಕ್ಚುಲಿ. ನನ್ ಕತೆ ಕೇಳ್ಬಿಟ್ಟು ಸಿಕ್ಕಾಪಟ್ಟೆ ಥ್ರಿಲ್ ಆಗಿದೆ ಪರ್ಫಾರ್ಮ್ ಮಾಡಕ್ಕೆ. ಬಟ್ ಅಷ್ಟ್ರಲ್ಲೇ ಅದು ಸ್ಟಾಪ್ ಆಗೋಯ್ತು. So very disappointed.
Stop ಆದ್ಮೇಲೆ ಬ್ರೇಕೆ ತಗೊಂಡಿಲ್ಲ ನಮ್ ಮೇಡಮ್.
ಆಕ್ಚುಲಿ ಏನ್ ಗೊತ್ತಾ, ನನ್ಗೆ ಲಕ್ಕಿಲಿ ಟಚ್ ವುಡ್ ಅಂತ ಹೇಳ್ಬೇಕು. ಆ, ಮೊನ್ನೆ ಯಾವ್ದೋ ಇಂಟರ್ವ್ಯೂ ಯಾವ್ದೋ ಚಾನೆಲ್ ಅಲ್ಲೂ ಇದೇ ಹೇಳ್ದೆ ನಾನು, because ನನ್ I am very blessed. ಈ ಆಕ್ಟಿಂಗ್ ಅನ್ನೋದು ನನ್ ನಿಜವಾಗ್ಲೂ ನನಗೆ ಕೈ ಹಿಡಿದಿದೆ ಯಾವಾಗ್ಲೂನು. ಸೊ ನಾನು ಈ ಸೀರಿಯಲ್ ಮಾಡೋದಕ್ಕಿಂತ ಒಂದ್ ತಿಂಗಳು ಒಂದ್ ಒಂದ್ ತಿಂಗಳು ಮುಂಚೆ ನನಗೆ ಇದು ಆಫರ್ ಬಂತು ಉದಯ ಇದು. ಸೊ ತುಂಬಾ ಗೊಂದಲಗಳಿತ್ತು, ಇದನ್ನ ಒಪ್ಕೋಬೇಕಾ ಬೇಡವಾ, ಯಾಕಂದ್ರೆ ನಂಗ್ ಮಗಳಿದಾಳಲ್ವಾ, ಸೊ ಅವಳನ್ನು ಮ್ಯಾನೇಜ್ ಮಾಡ್ಬೇಕು, ಸೊ ಈ ಕಡೆ ಕರಿಯರ್ನು ಮ್ಯಾನೇಜ್ ಮಾಡ್ಬೇಕು, ಸೊ ಒಪ್ಕೊಳ್ಳ ಬೇಡವಾ ಅಂತ ಯೋಚನೆ ಮಾಡ್ತಿದ್ದಾಗ ನನ್ ಗಂಡ ಒಂದ್ ನೀನ್ ಏನ್ ಡಿಸೈಡ್ ಮಾಡ್ತೀಯಾ, ನನ್ ಮಗಳನ್ ಕೇಳ್ದೆ, ಅಮ್ಮ ಒಪ್ಕೊ ಅಂತ ಬಂತು. ಸೊ ಟಕ್ ಅಂತ ನಾನು ಇವ್ರಿಗೆ ಹೇಳ್ದೆ ನಾನ್ ಮಾಡ್ತೀನಿ ಅಂತ. ಬಟ್ ತುಂಬಾ ಗೊಂದಲಗಳಾಯ್ತು, ಮಾಡದಾ ಬೇಡವಾ, ಮಾಡದಾ, ಹೆಂಗ್ ಮ್ಯಾನೇಜ್ ಮಾಡೋದು, because ಅದು ತುಂಬಾ ಡೇಟ್ಸ್ ಬರ್ತಾ ಇತ್ತು, ಮ್ಯಾನೇಜ್ ಮಾಡಕ್ ಆಗ್ತಿರ್ಲಿಲ್ಲ ಅಂತ. ಒಂದು ತಿಂಗಳು ಕಷ್ಟ ಆಯ್ತು ಅಷ್ಟೇ. ಆಮೇಲೆ ಗೊತ್ತಾಯ್ತು ಅದು ವೈಂಡ್ ಅಪ್ ಆಗ್ತಿದೆ ಅಂತ. ಸೊ ಅವಾಗ ಅನ್ಸ್ತು ನನಗೆ, ಓಕೆ ನನ್ನನ್ನ ಮನೇಲಿ ಇರಕ್ ಬಿಟ್ಟಿಲ್ಲ ಈ ನಟನೆ ಅನ್ನೋದು ಅಂತ. ಸೊ ಖುಷಿ ಆಗತ್ತೆ, ಆಕ್ಚುಲಿ ಖುಷಿ ಆಗತ್ತೆ.
ನಿಮ್ಮ ಜರ್ನಿ ಸ್ಟಾರ್ಟ್ ಆಗಿ ಇದುವರೆಗೂ ಎಷ್ಟು ಇಯರ್ ಆಗಿದೆ?
ಹ್ಮ್ ನನ್ನ ಜರ್ನಿ ಟೂ ತೌಸಂಡ್ ಥರ್ಟೀನ್ ಅಥವಾ ಟ್ವೆಲ್ ಟ್ವೆಲ್ವ್ ಅಲ್ಲಿ ಸ್ಟಾರ್ಟ್ ಆಗಿದ್ದು, ಅಂದ್ರೆ almost eleven years, eleven to twelve years ಆಯ್ತು.
ಟ್ವೆಲ್ ಇಯರ್ಸ್ ಮುಂಚೆ ಉದಯ ವಾಹಿನಿಯಲ್ಲಿ ಒಂದ್ ಧಾರಾವಾಹಿಯಲ್ಲಿ ಆಕ್ಟ್ ಮಾಡಿದ್ದೀರಾ, ಮತ್ತೆ ಅದೇ ಚಾನಲ್.
ಟ್ವೆಲ್ ಇಯರ್ಸ್ ಅಲ್ಲ, ಒಂದು ಏಟ್ ಇಯರ್ಸ್ ಹಿಂದೆನೆ ನಾನು ಉದಯದಲ್ಲಿ ಮಾಡಿದ್ದೆ. ಆ, ಮುಂಗಾರು ಮಳೆ ಅಂತ ಮಾಡಿದ್ದೆ. ಅದ್ರಲ್ಲೂ ಆಕ್ಚುಲಿ ಚೆನ್ನಾಗಿ ಪ್ರೊಡಕ್ಷನ್ ಅದು, it's very good production. So ಅದ್ರಲ್ಲಿ ಇವಾಗ ವೈಷ್ಣವಿ, ಆ, ಸೀತಾರಾಮ ವೈಷ್ಣವಿ ಜೊತೆ ನಾನು ಆಕ್ಟ್ ಮಾಡಿದ್ದೆ. ಅವಳು ಪಾಸಿಟಿವ್ ರೋಲ್, ನಾನು ನೆಗೆಟಿವ್ ರೋಲ್, ಅದ್ರಲ್ಲೂ negative role. So ten years eight years ಆದ್ಮೇಲೆ ಮತ್ತೆ ಉದಯ ಬರ್ತಿರೋದು. ಡೆಫಿನೆಟ್ಲಿ ಉದಯ ಹೆಂಗೆ ಗೊತ್ತಾ, ಉದಯ ಟಿವಿ ಒಂಥರ ಮನೆ. ಸೊ ಎಲ್ರಿಗೂ ಮನೆ ಅದು.
ಹ್ಮ್
ನಮ್ಗೆ ಯಾವಾಗ ಏನಿರಲ್ಲ ಅನ್ನೋದು ಮನೆಯವರು ಆಬ್ವಿಯಸ್ಲಿ ನಮ್ ಕಷ್ಟ ಬಂದಾಗ ಏನೋ ಮಾಡ್ತಾರಲ್ಲ ಹಂಗೆ ಉದಯ ಟಿವಿ. ಸೊ ಅದೇ ತರ ಇವಾಗ ನನಗೆ ಸದ್ಯಕ್ಕೆ.
ಗಾಸಿಪ್ ಮಾಡೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಗಾಸಿಪ್ ಲಕ್ಕಿಲಿ ನನಗೆ ಎಲ್ಲಾ ಟ್ರೋಲ್ ಪೇಜಸ್ ಅಥವಾ ಸೋಷಿಯಲ್ ಮೀಡಿಯಾದವ್ರಿಗೆ ನಾನು ಬಿಗ್ thanks ಹೇಳ್ಬೇಕು. ಯಾಕಂದ್ರೆ ನನ್ಗೆ ನನ್ ಬಗ್ಗೆ ಇದುವರೆಗೂ ಟ್ರೋಲೇ ಆಗಿಲ್ಲ ಅಥವಾ ನನ್ ಬಗ್ಗೆ ನೆಗೆಟಿವ್ ಏನು ಸ್ಪ್ರೆಡ್ ಮಾಡಿಲ್ಲ.
ಹೌದು.
So I am very happy. And troll ಯಾಕ್ ಮಾಡ್ತಾರೆ, ಆ, ಈ ಕಡೆ ಆರ್ಟಿಸ್ಟ್ ಗಳಿಗೆ ತಪ್ಪ ಅಥವಾ ಟ್ರೋಲ್ ಮಾಡೋರ್ ತಪ್ಪ, ನಾನ್ ನಾನ್ ಅದ್ರ ಬಗ್ಗೆ ಡಿಸ್ಕಸ್ ಮಾಡಲ್ಲ. Because ನಾನ್ ನನಗಂತೂ ಯಾವತ್ತು ಯಾರು ತೊಂದರೆ ಕೊಟ್ಟಿಲ್ಲ. ಅಂಡ್ ಈವನ್ ಯಾರು ಕೆಟ್ಟದಾಗ ಟ್ರೋಲ್ ಮಾಡಿಲ್ಲ, ಒಳ್ಳೇದಾಗೂ ಟ್ರೋಲ್ ಮಾಡಿಲ್ಲ. ಒಳ್ಳೇದಾಗಾದ್ರೂ ಟ್ರೋಲ್ ಮಾಡಿ ಸ್ವಲ್ಪ, ಸೊ ಅಟ್ಲೀಸ್ಟ್ ಫೇಮಸ್ ಆಗ್ಬೋದು ಅಂತ ಅಷ್ಟೇ, ಇನ್ನೇನಿಲ್ಲ.
ಯಾವ ಸೀರಿಯಲ್ ನಿಮ್ಗೆ ಫೇವ್ರೇಟ್ ಇಷ್ಟು ದಿನ ರೋಲ್ ಮಾಡಿರೋದು?
ಆಬ್ವಿಯಸ್ಲಿ ಮಂಗಳಗೌರಿನೇ, because ಆ ತರ ಒಂದು ವಿಲನ್ because ಅಷ್ಟು ಹೈಪ್ ಇವಾಗ ಯಾರು ಯಾವ ಸೀರಿಯಲ್ ಅಲ್ಲೂ ಇಲ್ಲ ಅನ್ಸುತ್ತೆ, ಅಷ್ಟು ಹೈಪ್ ಕೊಟ್ಟಿತ್ತು ಆ, ರಾಮ್ಜಿ ಸರ್.
ಹೌದು.
ಸೊ ಗೊತ್ತಿಲ್ಲ, ನೋಡೋಣ, ರಾಮ್ಜಿ ಸರ್ ಏನಾದ್ರೂ ಇಂಟರ್ವ್ಯೂ ನೋಡಿದ್ರೆ ಡೆಫಿನೆಟ್ಲಿ ನೆಕ್ಸ್ಟ್ ಸೀರಿಯಲ್ಗೆ ಅವ್ರನ್ನ ಕಾಸ್ಟ್ ಮಾಡ್ಬೇಕು, ಇದೇ ತರ ಹೈಪ್ ಕೊಡ್ಬೇಕು ಅಷ್ಟೇ.